ನನ್ನೆಲ್ಲ ನೆಚ್ಚಿನ ಪ್ರಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ HS. ಈ ಒಂದು ವಿಡಿಯೋವನ್ನು ಯಾರೆಲ್ಲ SSLC ಗಣಿತ ಪರೀಕ್ಷೆ 3ನ ಬರಿತಿದ್ದೀರಲ್ಲ ಅವರಿಗಾಗಿ ಮಾಡ್ತಾ ಇರೋದು. ಈಗ ನಾನು ಹೇಳ್ತಾ ಇರುವಂಥ ಕೇವಲ 11 ಪ್ರಶ್ನೆಗಳನ್ನು ನೀವು ಸರಿಯಾಗಿ ಬಿಡಿಸಿದರೆ ಖಂಡಿತ ಅಂದರೆ ಡೆಫಿನೆಟ್ ಆಗಿ ಈ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಬೋದು. ನೆನಪಿರಲಿ ವಿದ್ಯಾರ್ಥಿಗಳೇ, ಯಾರೆಲ್ಲ ಈ ಪರೀಕ್ಷೆಯನ್ನು ಬರಿತಿದ್ದೀರಲ್ಲ, ಇದು ನಿಮ್ಮ ಕೊನೆಯ ಅಟೆಂಪ್ಟ್ ಆಗಿರುತ್ತೆ, ಈ ವರ್ಷದ ಕೊನೆಯ ಅಟೆಂಪ್ಟ್ ಆಗಿರುತ್ತೆ, ನೆನಪಿರಲಿ. ಹಾಗಾಗಿ ಆದಷ್ಟು ಪ್ರಯತ್ನವನ್ನು ಮಾಡಿ ಚೆನ್ನಾಗಿ ಓದಿ ಈ ಒಂದು ಪರೀಕ್ಷೆಯನ್ನು ಪಾಸಾಗಿ. ಯಾರೂ ಕೂಡ ಈ ಅಟೆಂಪ್ಟಲ್ಲಿ ಮಿಸ್ ಮಾಡ್ಕೊಂಡ್ರಿ ಅಂತ ಅಂದರೆ ಇನ್ನು ಒಂದು ವರ್ಷವನ್ನು ನೀವು ಕಾಯಬೇಕಾಗತ್ತೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಒಳ್ಳೆ ಭವಿಷ್ಯವನ್ನು ನೀವೇ ಚೆನ್ನಾಗಿ ರೂಪಿಸ್ಕೋಬೇಕು. ಆದ್ದರಿಂದ ದಯವಿಟ್ಟು ಆಸಕ್ತಿಯಿಂದ ಸ್ವಲ್ಪ ಕಷ್ಟಪಟ್ಟು ಓದಿ, ಅಸಾಧ್ಯ ಎಂಬುದು ಯಾವುದೂ ಇಲ್ಲ ಅಂತ ಹೇಳ್ತಾ ನಾವೀಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಇದರಿಂದ ನೀವು ಆರಾಮ್ಸೆ 28ರಿಂದ 30 ಅಂಕಗಳನ್ನ ಪಡ್ಕೊಂಡು ಪಾಸ್ ಆಗ್ಬೋದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮಗೆ ಗಮನದಲ್ಲಿರಲಿ. ಹಾಗಾದರೆ ನೋಡ್ರಿ, ಈಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ 28ರಿಂದ 30 ಅಂಕಗಳಿಗೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಅದೇ ರೀತಿ ಈಗ ಹೇಳ್ತಾ ಇರುವಂಥ ಪ್ರಶ್ನೆಗಳು ಫಿಕ್ಸ್ಡ್ ಕ್ವಶನ್ಸ್ ಆಗಿರ್ತವೆ. ಇದೇ ರೀತಿ ಇದೇ ಕ್ವಶನು ಬರ್ಬೋದು ಅಥವಾ ಇದೇ ಪ್ಯಾಟರ್ನ್ ಮೇಲೆ ಕ್ವಶನ್ಸ್ಗಳು ಬರ್ತವೆ. ಸೊ ಈ ಕ್ವಶನ್ಸ್ಗಳನ್ನು ಯಾರೂ ಕೂಡ ಏನು ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. 2 ಅಂಕದ ಪ್ರಶ್ನೆ ಇದೆ ನೋಡ್ರಿ. ಇದರಲ್ಲಿ ಟೋಟಲ್ ಆಗಿ ಎಷ್ಟು ಬರ್ತವೆ? 2 ಅಂಕದ 8 ಪ್ರಶ್ನೆಗಳು ಬರ್ತವೆ, ಅಂದರೆ 16 ಮಾರ್ಕ್ಸ್ ಆಗ್ತಿತ್ತು ಅಲ್ವಾ? ಅದರಲ್ಲಿ 2ರಿಂದ ಅಂದರೆ 5 ಪ್ರಶ್ನೆಗಳ ಏನಾಗ್ತವೆ ನಿಮಗೆ ಈಸಿಯಾಗಿ ಕೊಟ್ಟಿರ್ತಾರೆ. ಹಾಗಾಗಿ ಈ 5 ಪ್ರಶ್ನೆಗಳನ್ನ ಬಿಡಿಸೋಕೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದರಿಂದ 10 ಅಂಕಗಳನ್ನು ಪಡ್ಕೋಬೋದು ನೀವು. ಈ 5 ಪ್ರಶ್ನೆಗಳನ್ನು ಕರೆಕ್ಟಾಗಿ ಕಲ್ತ್ರಿ ಅಂದರೆ 10 ಅಂಕ ನಿಮ್ಮದು. ಹಾಗಾದ್ರೆ ಮೊದಲೇ ಪ್ರಶ್ನೆ ಯಾವುದಿದೆ ನೋಡಿ, ಇದರಲ್ಲಿ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಕ್ವಶನ್ನು ಕಂಪಲ್ಸರಿ ಕ್ವಶನ್ ಆಗಿರುತ್ತೆ, 2 ಅಂಕಕ್ಕೆ ಕೇಳ್ತಾರೆ. ಇನ್ನು ಅದನ್ನು ಬಿಟ್ಟರೆ ಅದಕ್ಕೆ ಚಾಯ್ಸ್ ಆಗಿ ಅಂದರೆ ಇದು ಬಿಟ್ಟರೆ ಬೇರೆ ಕ್ವಶನ್ ಯಾವ ಥರ ಕೇಳ್ಬೋದು ಅಂತಂದರೆ ನೋಡಿ, 135 ಮತ್ತು 75ರ ಮಸ ಮತ್ತು ಲಸವನ್ನು ಕಂಡುಹಿಡಿಯುವುದು, ಅಥವಾ ಇದನ್ನೇ ಇನ್ನೊಂಥರ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಅಂದರೆ ಕಂಡುಹಿಡಿಯೋದು ಯಾವುದು, ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಬೇಕಾಗತ್ತೆ. ನಂತರ ಇದರ ಮಸ ಅಥವಾ ಲಸ ಆ ಎರಡೂ ಸಂಖ್ಯೆಗಳ ಗುಣಲಬ್ಧವನ್ನು ತಾಳೆ ನೋಡಿ ಅಂತ ಹೇಳಿ ಕೇಳ್ತಾರೆ. ಅಂದರೆ ಮಸ ಅಥವಾ ಲಸಾದ ಮೇಲೆ ಒಂದು ಲೆಕ್ಕ ಕೇಳ್ಬೋದು, ಅಥವಾ ಸಾಧಿಸಿ ಅಂತ ಹೇಳಿ ಈ ಲೆಕ್ಕನಾದರೂ ಕೇಳ್ಬೋದು, ಹೌದಾ? ಇನ್ನು ಈ ಮಸ ಲಸಕ್ಕೆ ಸಂಬಂಧಪಟ್ಟಂಥ ಒಂದು ಫಾರ್ಮುಲಾ ಇದೆ, ಎ ಗುಣಿಸು ಬಿ ಈಕ್ವಲ್ ಟು ಹೆಚ್ ಗುಣಿಸು ಎಲ್. ಈ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು ನೀವು ಮಸ ಮತ್ತು ಲಸವನ್ನು ಕಂಡುಹಿಡಿಬೋದು ಆರಾಮ್ಸೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, 2 ಅಂಕದ್ದು, 2x + 3y = 14, 2x + y = 10. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ವರ್ಜಿಸುವ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ. ನೆನಪಿರಲಿ, ಇವು ವರ್ಜಿಸುವ ವಿಧಾನದಿಂದ ಒಂದು ಕ್ವಶನ್ನು ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಇದೇ ಬರ್ಬೋದು ಅಥವಾ ಇದೇ ಥರದ್ದೇ ಸೇಮ್ ಬೇರೆ ರೀತಿ ಏನು ಮಾಡ್ತಾರೆ, ಸಮೀಕರಣವನ್ನು ಕೊಟ್ಟಿರ್ತಾರೆ.
ನಿಮಗೆ ತರಗತಿಯಲ್ಲೂ ಕೂಡ ನೋಟ್ಸನ್ನು ಕೊಟ್ಟಿರ್ತಾರೆ, ಆ ನೋಟ್ಸನ್ನು ಉಪಯೋಗ ಮಾಡಿಕೊಳ್ಳ್ರಿ. ಅದರಿಂದ ಇದಕ್ಕೆ ಆನ್ಸರನ್ನು ಕಂಡುಹಿಡ್ಕೊಂಡು ಇವಿಷ್ಟು ಕ್ವಶನ್ಸ್ಗಳನ್ನು ಪರ್ಫೆಕ್ಟ್ ಮಾಡಿಕೊಳ್ಳ್ರಿ, ಆಯಿತಾ? ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಈ ಮೂರನೇ ಪ್ರಶ್ನೆ, x² minus 3x minus 10 equal to 0. ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ, ಹೌದಾ? ಇಲ್ಲಿ ಅಪವರ್ತನ ವಿಧಾನವನ್ನು, ಈ ವಿಧಾನವನ್ನು ಬಳಸ್ಕೊಂಡು ನೀವೇನು ಮಾಡಬೇಕು, ಈ ಕ್ವೆಶನನ್ನು ಸಾಲ್ವ್ ಮಾಡ್ತಾ ಹೋಗಬೇಕು, ಇದರ ಮೂಲಗಳನ್ನು ಕಂಡುಹಿಡಿತಾ ಹೋಗಬೇಕು. ಇದು ಕೂಡ 2 ಅಂಕದ ಪ್ರಶ್ನೆ. ಇನ್ನು ಈ ಕ್ವಶನಿಗೆ ಮತ್ತೊಂದು ಕ್ವಶನ್ ಕೇಳ್ತಾರೆ, ಅಂದರೆ ಇದು ಕೇಳ್ಬೋದು ಅಥವಾ ಇದೇ ರೀತಿ ಬೇರೆ ರೀತಿಯಾದಂಥ ಮತ್ತೊಂದು ಕ್ವಶನನ್ನು ಕೇಳ್ತಾರೆ. ಅದು ಯಾವುದು ಅಂದರೆ 2x² minus 5x plus 3 equal to 0. ಈ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಹೇಳಿ ಕೇಳ್ತಾರೆ, ಹೌದಾ? ಇದಾದರೂ ಕೇಳ್ಬೋದು ಅಥವಾ ಅದೇ ರೀತಿ ಪ್ಯಾಟರ್ನ್ ಮೇಲೆ ಸ್ವಲ್ಪ ಚೇಂಜ್ ಮಾಡಿ ಸಮೀಕರಣದ ಅಂದರೆ ಇದರ ಮೂಲದ ಸ್ವಭಾವವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ. ಸ್ವಭಾವದ ಮೇಲೆ ಒಂದು ಕ್ವಶನನ್ನು. ಇನ್ನು ನಾಲ್ಕನೇ ಪ್ರಶ್ನೆ 2 ಅಂಕಕ್ಕೆ, 2, 7, 12 ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಥರದ ಒಂದು ಕ್ವಶನ್ನು ಪಕ್ಕಾ ಇದ್ದೇ ಇರುತ್ತೆ. ಸೊ ಇಲ್ಲಿ ಏನು ಕೇಳಿದ್ದಾರೆ, ಮೊತ್ತ ಕಂಡುಹಿಡಲಿಕ್ಕೆ ಕೇಳಿದಲ್ವ? ಮೊತ್ತ ಕಂಡುಹಿಡಿಯೋಕ್ಕೆ ಒಂದು ಸೂತ್ರ ಇದೆ, Sn equal to n by 2 into bracket 2a plus n minus 1 into d bracket close. ಈ ಸೂತ್ರವನ್ನು ಬಳಸ್ಕೊಂಡು ನೀವೇನು ಮಾಡಬೇಕು, ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತವನ್ನು ನೀವು ಕಂಡುಹಿಡಿಬೇಕಾಗತ್ತೆ. ಇದು 2 ಅಂಕದ ಪ್ರಶ್ನೆ ಆಗಿರುತ್ತೆ. ಇನ್ನು ಐದನೇ ಪ್ರಶ್ನೆ 2 ಅಂಕದಲ್ಲಿ a of -5, 7 b of -1, 3 ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಎ ಅಂತಂದರೆ ನಾವೇನು ಮಾಡ್ಕೊಳ್ತೀವಿ, ನಿಮಗೆ ಗೊತ್ತಿದೆ ಆಲ್ರೆಡಿ, ಸೂತ್ರವನ್ನು ಕೂಡ ಕಲ್ತಿದ್ದೀರಾ ನೀವು, ಹೌದಾ? ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯೋ ಸೂತ್ರ ಏನಿದೆ, AB equal to square root of x2 minus x1 whole square plus y2 minus y1 whole square ಆಗಿರುತ್ತೆ. ಸೊ ಕೊಟ್ಟಿರುವಂತಹ ಈ ಒಂದು ಬಿಂದುಗಳನ್ನು ನೀವು ಬರ್ಕೋಬೇಕಾಗತ್ತೆ. ಬರ್ಕೊಂಡಾದ್ಮೇಲೆ ಈ ಬೆಲೆಗಳನ್ನು ಇದರಲ್ಲಿ ನಿರ್ದೇಶಿಸಿ ಲೆಕ್ಕವನ್ನು ಮಾಡ್ತಾ ಹೋಗಿ ನಿಮಗೆ ಆನ್ಸರ್ ದೊರೆಯುತ್ತೆ. ಸೊ ಈ ಥರದ ಒಂದು ಕ್ವಶನ್ ಇರುತ್ತೆ. ಅಥವಾ ಇದು ಕೊಡದೇ ಇದ್ದರೆ ಇದಕ್ಕೆ ಚಾಯ್ಸ್ ಆಗಿ ಮತ್ತೊಂದು ಕ್ವಶನ್ ಬರ್ಬೋದು. ಯಾವ ಥರ ಇಲ್ಲಿ ನೋಡಿ, 4, -3 ಮತ್ತು 8, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಅಂದರೆ 3:1 ಈ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ನೀವು ಆಲ್ಮೋಸ್ಟ್ ಇದನ್ನು ನೋಡ್ಕೊಂಡ್ರಿ ಅಂತ ಅಂದರೆ ಇವೆರಡರಲ್ಲಿ ಯಾವ್ದಾದ್ರು ಒಂದು ನಮೂನಿ ಕ್ವಶನ್ ಬರುತ್ತೆ, ಕಂಪಲ್ಸರಿ ಕ್ವಶನ್ ಆಗಿರುತ್ತೆ, ಅಟೆಂಡ್ ಮಾಡ್ಬೋದು. ಹಾಗಾಗಿ 2 ಅಂಕದಿಂದ ನೀವೇನು ಮಾಡ್ಬೋದು, 5 ಕ್ವಶನ್ಗಳನ್ನು ಈಸಿಯಾಗಿ ಬಿಡಿಸಿ 10 ಅಂಕಗಳನ್ನು ಪಡಿಬಹುದು. ಇನ್ನು ನಾವೀಗ 3 ಅಂಕದ ಪ್ರಶ್ನೆಗಳ ಕುರಿತು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ 3 ಅಂಕದ ಪ್ರಶ್ನೆಗಳು ಅಂದರೆ ಟೋಟಲ್ ಆಗಿ 9 ಇರ್ತವೆ. ಸೊ 3 ಗುಣಿಸು 9 ಮಾಡಿದರೆ ಟೋಟಲ್ ಆಗಿ 27 ಆಯಿತು. ಅದರಲ್ಲಿ ನೀವು 4 ಕ್ವಶನ್ಸನ್ನು ಆರಾಮ್ಸೆ ಬಿಡಿಸ್ಬೋದು.
ಹೌದಾ? ಹಾಗಾದರೆ ಯಾವುದು ಅದೆಲ್ಲ ಆರಾಮ್ಸೆ ಬಿಡಿಸುವಂಥ ಕ್ವಶನ್ಸ್ಗಳು ಅಂತ ಅಂದರೆ ಈ 12 ಅಂಕಕ್ಕೆ ಬರುವಂಥ ಕ್ವಶನ್ಸ್ಗಳು ಯಾವುದು ಅಂದರೆ ನೋಡಿ, ಆರನೇ ಪ್ರಶ್ನೆ ಹೀಗಿದೆ, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಕೊಡ್ತಾರೆ. ಆಗಲೇ ಹೇಳ್ದಲ್ಲೇ ನಿಮಗೆ 2 ಅಂಕದ ಒಂದು ಪ್ರಶ್ನೆಯನ್ನು ಹೇಳಿದ್ದೆ, ಹೌದಾ? ಯಾವುದದು? 5 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂದು. ಅದನ್ನು 2 ಅಂಕಕ್ಕೆ ಕೊಟ್ಟರೆ ಇಲ್ಲಿ ಇದನ್ನು 3 ಅಂಕಕ್ಕೆ ಕೊಡೋದಿಲ್ಲ, ಬದಲಾಗಿ ಇದನ್ನು 3 ಅಂಕಕ್ಕೆ ಕೊಟ್ಟರೆ ಅದನ್ನು 2 ಅಂಕಕ್ಕೆ ಕೊಡೋದಿಲ್ಲ. ಹಾಗಾಗಿ ಈ ಕ್ವಶನ್ ಕೂಡ ಇನ್ಕ್ಲೂಡ್ ಮಾಡ್ಕೊಂತೀವಿ. ಕೆಲವೊಂದು ಬಾರಿ ಎರಡನ್ನೂ ಕೂಡ ಕೊಟ್ಟಿದ್ದು ಇದೆ. ಸೊ 2 ಕ್ವಶನ್ಸ್ಗಳನ್ನು ನೀವು ಪರ್ಫೆಕ್ಟ್ ಮಾಡ್ಕೊಳ್ರಿ. ಇನ್ನು ಮತ್ತೊಂದು ಕ್ವಶನ್, ಏಳನೇ ಕ್ವಶನ್ ಏನಿದೆ, x² minus 2x minus 8 ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿಕೊಡ್ತಾರೆ. ಇದು ಕೂಡ ಕಂಪಲ್ಸರಿ ಕ್ವಶನ್ನು. ಈ ಥರದ ಒಂದು ಕ್ವಶನನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಈ ಥರದ ಮೇಲೆ ಎಷ್ಟೇ ಕ್ವಶನ್ಸ್ಗಳು ಬಂದರೂ ನೀವು ಈಸಿಯಾಗಿ ಸಾಲ್ವ್ ಮಾಡ್ತೀರಾ. ಸೊ ಇದನ್ನು ನಿಮಗೆ ನೋಟ್ಸನ್ನು ರೆಫರ್ ಮಾಡಿ ಕಲ್ಕೊಳ್ರಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ಇದು 100% ಫಿಕ್ಸ್ ಆಗಿರುವಂಥ ಪ್ರಶ್ನೆ, ನೆನಪಿರಲಿ. ಇದನ್ನು ಬರ್ಸ್ಕೊಟ್ಟಿರ್ತಾರೆ, ಸರಿ ಮಾಡಿ ಕಲ್ಕೊಳ್ರಿ. ಒಂದು 5-6 ಸ್ಟೆಪ್ ಬರೆದ್ರೆ ಸಾಕು, ಒಂದು 4ರಿಂದ 5 ಸ್ಟೆಪ್ ಇದೆ, ಮುಗಿದು ಹೋಗುತ್ತೆ. ಸೊ ಇದನ್ನು ನೀವು ಡೆಫಿನೆಟ್ ಆಗಿ ಕಲಿತೇ ಕಲಿಬೇಕು, ಆಯಿತಾ? PIMP. Next ಇನ್ನು ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ, ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಇದೆ, ಹೌದಾ? ಸರಾಸರಿ ಲೆಕ್ಕ ಅಂತೂ ಫುಲ್ ಈಸಿ. ನೀವು ಯಾವುದಾದ್ರೂ ಒಂದನ್ನು ಸರಿ ಮಾಡಿ ಕಲಿತ್ರೆ ಸಾಕು, ಆಮೇಲೆ ಯಾವ್ದು ಕೊಟ್ಟರು ನೀವು ಈಸಿಯಾಗಿ ಮಾಡ್ತೀರಾ, ನೆನಪಿರಲಿ. ಹಾಗಾದರೆ ಇಲ್ಲಿ ಏನು ಮಾಡ್ತಾರೆ, ಕೆಲವೊಂದು ಸಾರಿ ಸರಾಸರಿ ಕಂಡುಹಿಡ್ಲಿಕ್ಕೆ ಹೇಳ್ತಾರೆ, ಕೆಲವೊಂದು ಸಾರಿ ಮಧ್ಯಾಂಕವನ್ನು ಕೂಡ ಕಂಡುಹಿಡ್ಲಿಕ್ಕೆ ಹೇಳ್ತಾರೆ. ಅದಕ್ಕೊಂದು ಸೂತ್ರ ಇದೆ, ನೀವು ಅದನ್ನು ಕಲಿತ್ರೆ ಮಾಡ್ಬೋದು. ಆಲ್ಮೋಸ್ಟ್ ಯಾವಾಗಲೂ ಕೂಡ ಸರಾಸರಿ ಲೆಕ್ಕಗಳೇ ಬರ್ತವೆ. ಹಾಗಾಗಿ ಇದನ್ನು ಸರಿ ಮಾಡಿ ನೋಡ್ಕೊಳ್ರಿ. ಟೋಟಲಾಗಿ ಎಷ್ಟಾಯಿತು? ಅಲ್ಲಿ 2 ಅಂಕದ 5 ಪ್ರಶ್ನೆಗಳು 10 ಅಂಕ ಆಯಿತು. ಇಲ್ಲಿ 3 ಅಂಕದ 4 ಪ್ರಶ್ನೆಗಳು, ಟೋಟಲಾಗಿ 12 ಆಯಿತು. ಸೊ ಎಲ್ಲ ಓವರಾಲ್ ಮಾಡಿದರೆ ನಮಗೆ ಇಲ್ಲಿ 22 ಅಂಕಗಳು. ಸೊ 22 ಅಂಕಗಳು ಸಿಕ್ತು. ಇನ್ನು 4 ಅಂಕಗಳ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಟೋಟಲ್ ಆಗಿ ಏನಾಗಿರುತ್ತೆ, 4 ಪ್ರಶ್ನೆಗಳಿರ್ತವೆ. ಸೊ ಅದರಲ್ಲಿ ನೀವೇನು ಮಾಡ್ಬೋದು, 2 ಪ್ರಶ್ನೆಗಳನ್ನು ಸರಿಯಾಗಿ ಬಿಡಿಸ್ಬೋದು. ಅಂದರೆ 4 ಅಂಕದ 2 ಪ್ರಶ್ನೆಗಳನ್ನು ಬಿಡಿಸಿದರೆ 8 ಅಂಕಗಳು ನಿಮಗೆ ದೊರೀತವೆ. ಇಲ್ಲಿ ನೋಡಿ, 10ನೇ ಪ್ರಶ್ನೆ ಏನಿದೆ ಅಂತಂದರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಇದು 100% ಫಿಕ್ಸ್ ಆಗಿರುವಂಥ ಕ್ವಶನ್, ಹೌದಾ? ಒಂದು ಗ್ರಾಫ್ ಅಂತೂ ನಿಮಗೆ ನಕ್ಷೆಯನ್ನು ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಯಾವ್ದಾದ್ರು ಒಂದನ್ನು ನೀವು ಸರಿ ಮಾಡಿ ನೋಡ್ಕೊಳ್ರಿ. ಹಾಗಾಗಿ ನಕ್ಷೆ ವಿಧಾನದಿಂದ ನೀವು ಉಳಿದಿರೋ ಯಾವುದೇ ಲೆಕ್ಕ ಕೊಟ್ಟರು ಕೂಡ ಮಾಡ್ತೀರಾ. ಗ್ರಾಫ್ ತುಂಬ ಈಸಿ ಇದೆ. ನೀವು ಒಂದ್ಸರಿ ನಿಮ್ಮ ತರಗತಿಲಿ ಕೊಟ್ಟಿರೋ ನೋಟ್ಸನ್ನು ಗ್ರಾಫನ್ನು ಸರಿ ಮಾಡಿ ತೆಗೆದು ನೋಡ್ರಿ. ಈ ಕ್ವಶನ್ಸನ್ನು ಯಾರೂ ಕೂಡ ಬಿಟ್ಟು ಬರಲಿಕ್ಕಿಲ್ಲ. ಇದು ಈಸಿಯಾಗಿ ಮಾಡುವಂಥ ಲೆಕ್ಕ. ಇದಕ್ಕೆ 4 ಅಂಕಗಳು ಫಿಕ್ಸ್ ಆಗಿರುವಂಥದ್ದು.
ಇನ್ನು 11ನೇ ಪ್ರಶ್ನೆ ನೋಡಿ, ಥೇಲ್ಸ್ನ ಪ್ರಮೇಯ. ಇನ್ನು ತ್ರಿಭುಜಗಳ ಕೋನ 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 ನಿರ್ಧಾರಕ ಗುಣದ ಮೇಲೆ ಆ ಪ್ರಮೇಯ ಕೇಳ್ಬೋದು, ಬಾಕೋಬಾ ಪ್ರಮೇಯವನ್ನು ಕೇಳ್ಬೋದು. ಇನ್ನು ಮತ್ತೊಂದು ಪ್ರಮೇಯ ಉಳಿತು, ಯಾವುದು? ಬಾ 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 ಅಂತ ಹೇಳಿ ಅಲ್ವಾ, ಬಾಹು ಬಾಹು ಬಾಹು. ಈ 4 ಪ್ರಮೇಯಗಳಿದ್ದಾವೆ. ಅದರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ನೀವು ಯಾವುದ್ರ ಮೇಲೆ ಮಾಡ್ತೀರಾ ಅಂತಂದರೆ ಥೇಲ್ಸ್ ಪ್ರಮೇಯದ ಮೇಲೆ, ಇನ್ನು ಕೋನ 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 ಇದ್ರ ಮೇಲೆ, ಬಾಕೋಬಾ ಮೇಲೆ ನೋಡ್ಕೊಳ್ರಿ. ನಾಲ್ಕನ್ನು ಕಲೀರಿ, ಯಾವುದು ಕೂಡ ಕಲಿತರೂ ಕೂಡ ವ್ಯರ್ಥ ಇಲ್ಲ. ಸೊ ಇದರಲ್ಲಿ 4 ಅಂಕಕ್ಕೆ ಒಂದು ಪ್ರಮೇಯ ಫಿಕ್ಸ್ ಆಗಿರುವಂಥದ್ದು. ನೀವು ಯಾವ್ದು ಕಲಿತಿದ್ರು ಈ ಮೊದಲೇ ಪ್ರಮೇಯ ಹಾಗೂ ಎರಡನೇ ಪ್ರಮೇಯನ ಡೆಫಿನೆಟ್ ಆಗಿ ಕಲೀರಿ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಬರ್ಬೋದು, ಅಚಾನಕ್ಕಾಗಿ ಇದರಲ್ಲೂ ಕೂಡ ಕೇಳ್ಬೋದು, ಇಲ್ಲ ಅಂತಿಲ್ಲ. ಸೊ 4 ಕಲಿತ್ರೆ ಬೆಟರು. ಹಾಗಾಗಿ ಇಲ್ಲೆಷ್ಟಾಯಿತು, ಅಲ್ಲಿ ನಮಗೆ 22 ಅಂಕಗಳು ಸಿಕ್ಕಿದ್ದು, ಜೊತೆಗೆ ಇಲ್ಲಿ 8 ಅಂಕಗಳು, ಟೋಟಲ್ ಆಗಿ ಎಷ್ಟಾಯಿತು? 30 ಅಂಕಗಳು ಸಿಕ್ತು. ಹೌದಾ? ನಿಮಗೆ ಪಾಸ್ ಆಗಲಿಕ್ಕೆ ಬೇಕಾಗಿರೋದು 28 ಅಂಕಗಳು, ಇಲ್ಲಿ 30 ಬಂತು. ಇನ್ನು ಒಂದು ಅಂಕದಲ್ಲೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ, ಅವು ಕೂಡ ಫಿಕ್ಸ್ಡ್ ಆಗಿರುವಂಥದ್ದು. ಫಾರ್ ಎಕ್ಸಾಂಪಲ್, ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ಬೋದು. ಏನು ಶೂನ್ಯತೆಯನ್ನು ಕಂಡುಹಿಡಲಿಕ್ಕೆ ಕೇಳ್ತಾರೆ. ಸೊ ಮತ್ತೊಂದು ಏನು ಅಂತಂದರೆ ಸಮೀಕರಣವನ್ನು ಕೊಟ್ಟು ಅವ್ರು ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಮಹತ್ತಮ ಘಾತವನ್ನು ಕೇಳ್ತಾರೆ. ಹೌದಾ? ಡಿಗ್ರಿಯನ್ನು ನೀವು ಕಂಡುಹಿಡಬೇಕಾಗತ್ತೆ. ಮಹತ್ತಮ ಘಾತವನ್ನು ಕಂಡುಹಿಡಲಿಕ್ಕೆ ಈಸಿ ಇದೆ. ಅವೆರಡು ಕ್ವಶನ್ಸ್ಗಳು ಫಿಕ್ಸ್ ಆಗಿದ್ದಾವೆ, ಅದರಿಂದನೂ ಕೂಡ 2 ಅಂಕಗಳು ಸಿಗ್ತವೆ. ಸೊ 30 + 2 ಟೋಟಲ್ ಆಗಿ 32 ಅಂಕಗಳು. ಹಾಗೆ ನಿಮಗೆ ಗೊತ್ತಿರುವಂಥದ್ದು ಹೆಚ್ಚುವರಿ ಏನಾದರೂ ಕಲಿತ್ರೆ ನೀವು ಆರಾಮ್ಸೆ ಇದರಲ್ಲಿ 35 ಅಂಕಗಳನ್ನು ಪಡೀಲಿಕ್ಕೆ ಏನೂ ಕೂಡ ತೊಂದರೆ ಇಲ್ಲ. ಸೊ ವಿದ್ಯಾರ್ಥಿಗಳೇ, ನಾವು ಇಷ್ಟೊತ್ತು ಇಷ್ಟು ಪ್ರಶ್ನೆಗಳ ಮೇಲೆ ನೀವು ಸರಿಯಾಗಿ ಓದ್ಕೊಂಡ್ರಿ ಅಂತ ಅಂದರೆ, ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ನೀವು ಡೆಫಿನೆಟ್ ಆಗಿ ಪಾಸ್ ಆಗ್ತೀರಾ. ಸೊ ಈ ಒಂದು ಚಾನ್ಸನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಈ ಒಂದು ವಿಡಿಯೋಯಿಂದ ಆದಷ್ಟು ಯೂಸನ್ನು ತೊಗೊಳ್ರಿ, ಎಲ್ಲರೂ ಕೂಡ ಪಾಸ್ ಆಗಿ ಅಂತ ಹೇಳ್ತಾ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ಸನ್ನು ನಿಮಗೆ ತಿಳಿಸ್ತೀನಿ. ಎಲ್ಲರಿಗೂ ಕೂಡ all the very best. And ಇಷ್ಟೊತ್ತು ವಾಚ್ ಮಾಡಿದ್ದಕ್ಕಾಗಿ thank you.